ಹಾಯ್ ಹಲೋ ಎಲ್ಲ ರಾಜ್ಯ ಸರ್ಕಾರಿ ನೌಕರರಿಗೆ ನಮಸ್ಕಾರ ಸ್ನೇಹಿತರೆ. ಇವತ್ತಿನ ಒಂದು ವಿಡಿಯೋದಲ್ಲಿ ಸರ್ಕಾರಿ ನೌಕರರಿಗೆ ಇಂಪಾರ್ಟೆಂಟ್ ಆಗಿರುವಂಥ ಅಪ್ಡೇಟ್ ಬರ್ತಾ ಇರುವಂಥದ್ದು, ರಾಜ್ಯ ಸರ್ಕಾರದ ಕಡೆಯಿಂದ, karnataka ಸರ್ಕಾರದ ಕಡೆಯಿಂದ ಮತ್ತೊಂದು ಅಧಿಕೃತವಾಗಿರುವಂಥ ಆದೇಶ ಬಂದಿದೆ. ಎಸ್, ತುಟ್ಟಿ ಭತ್ಯೆಗೆ ಸಂಬಂಧಿಸಿದಂತೆ ಎಲ್ಲ ರಾಜ್ಯ ಸರ್ಕಾರಿ ನೌಕರರು ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದರು. ಏನು ಸರ್ಕಾರಿ ನೌಕರರ ಮಹಾ ಅಭಿನಂದನಾ ಕಾರ್ಯಕ್ರಮ ನಡೆಯಿತು. ಅದಾದ ನಂತರ ಆರ್ಥಿಕ ಇಲಾಖೆಯ ಕಡೆಯಿಂದ, ಸರ್ಕಾರದ ಕಡೆಯಿಂದ ಒಂದು ಆದೇಶವನ್ನು ಬಿಡುಗಡೆ ಮಾಡಲಾಗುತ್ತೆ. ಅದರಲ್ಲಿ ತುಟ್ಟಿ ಭತ್ಯೆ, ಮನೆ ಬಾಡಿಗೆ ಭತ್ಯೆ ಮತ್ತು ಟ್ರಾವೆಲ್ ಅಲವೆನ್ಸಸ್ಸು, ಮೆಡಿಕಲ್ ಅಲವೆನ್ಸಸ್ಸು, ನಿವೃತ್ತಿ ಪಿಂಚಣಿದಾರರ ಭತ್ಯೆಗಳ ಬಗ್ಗೆ ಯಾವುದೇ ರೀತಿಯಾದಂಥ ಉಲ್ಲೇಖ ಮಾಡಿರಲಿಲ್ಲ. ಸೊ ಹಾಗಾಗಿ ಸಾಮಾಜಿಕ ಜಾಲತಾಣದಲ್ಲಿ ಈ ಒಂದು ವಿಷಯ ಭಾರಿ ಟೀಕೆಗೆ ಏನೋ ಎಡೆ ಮಾಡಿಕೊಡುತ್ತೆ. ಆ ಒಂದು ವಿಷಯವನ್ನು ಅರಿತಿರುವಂಥ ಸರ್ಕಾರ ಇದೀಗ ಒಂದು ಅಧಿಕೃತವಾಗಿರುವಂಥ ಮತ್ತೊಂದು ಆದೇಶವನ್ನು ಹೊರಡಿಸಿದೆ. ಸುಮಾರು ನಲವತ್ತೆಂಟು ಪುಟಗಳ ಸುದೀರ್ಘವಾಗಿರುವಂಥ ಆದೇಶದಲ್ಲಿ ಸಂಪೂರ್ಣವಾಗಿರುವಂಥ ಮಾಹಿತಿಯನ್ನು ನೀಡಲಾಗಿದೆ. ರಾಜ್ಯ ಸರ್ಕಾರಿ ನೌಕರರಿಗೆ ಇವಾಗ ಅಂದರೆ ಏಳನೇ ವೇತನ ಆಯೋಗ ಬಂದ ನಂತರ ಆಗಸ್ಟ್ ತಿಂಗಳಿನಿಂದ, ಪ್ರೊಬ್ಯಾಬ್ಲಿ ಸೆಪ್ಟೆಂಬರ್ ತಿಂಗಳಿನಿಂದ ಏನೋ ಸಂಬಳ ಸಿಗಬೇಕಾಗಿದೆ, ಅದರಲ್ಲಿ ತುಟ್ಟಿ ಭತ್ಯೆ ಎಷ್ಟಾಗುತ್ತೆ ಅಂತ. ಏನಕ್ಕಂದರೆ ರಾಜ್ಯ ಸರ್ಕಾರಿ ನೌಕರರು ಕೆಲವೊಂದಿಷ್ಟು ಜನ ಝೀರೋ ಪರ್ಸೆಂಟ್ ತುಟ್ಟಿ ಭತ್ಯೆ ಅಂತ ಹೇಳ್ತಾ ಇದ್ರು. ಒಂದು ವೇತನ ಆಯೋಗದಿಂದ ಇನ್ನೊಂದು ವೇತನ ಆಯೋಗಕ್ಕೆ ಏನು ಮಾರ್ಪಾಡನ್ನು ಮಾಡಿದಾಗ ಸರ್ಕಾರಿ ನೌಕರರ ತುಟ್ಟಿ ಭತ್ಯೆ ಝೀರೋ ಆಗುತ್ತದೆ ಅನ್ನೋ ಒಂದು ಮಾತುಗಳು ಕೂಡ ಕೇಳಿ ಬರ್ತಾ ಇತ್ತು. ಅದ್ರ ಜೊತೆಗೇನೆ ಕೆಲವೊಂದಿಷ್ಟು ಜನ ಥರ್ಟೀನ್ ಪಾಯಿಂಟ್ ಫೈವ್ ಪರ್ಸೆಂಟ್ ಅಂತ ಹೇಳ್ತಾ ಇದ್ರು. ಬಟ್ ಇವಾಗ ಸರ್ಕಾರ ಕೊಟ್ಟಿರುವುದೇ ಬೇರೆಯಾಗಿದೆ. ಹಾಗಾಗಿ ಏನಿದೆ ಸಂಪೂರ್ಣವಾಗಿರುವಂಥ ಮಾಹಿತಿ, ಏಳನೇ ವೇತನ ಆಯೋಗದ ಅಡಿಯಲ್ಲಿ ಸರ್ಕಾರಿ ನೌಕರರಿಗೆ ಎಷ್ಟು ಪಿ ತುಟ್ಟಿ ಭತ್ಯೆ ಸಿಗಲಿದೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿರುವಂಥ ಮಾಹಿತಿಯನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಪಡೆಯೋಣ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ. ಬಂದಿದೆ ಸರ್ಕಾರದಿಂದ ಮತ್ತೊಂದು ಅಧಿಕೃತ ಆದೇಶ. ತುಟ್ಟಿ ಭತ್ಯೆ ಹೆಚ್ಚಳದ ಬಗ್ಗೆ ಸರ್ಕಾರದಿಂದ ದೊಡ್ಡ ಸಿಹಿ ಸುದ್ದಿ. ಎಚ್ ಆರ್ ಎ ಪರಿಷ್ಕೃತ ದರಗಳ ಬಗ್ಗೆ ಇಲ್ಲಿದೆ ಮಾಹಿತಿ ಅಂತ ಹೇಳಲಾಗ್ತಾ ಇದೆ. ಸೊ ಅದೇ ಒಂದು ಅಧಿಕೃತವಾಗಿರುವಂಥ ಆದೇಶದ ಒಂದು ಸ್ಕ್ರೀನ್ಶಾಟನ್ನು ನಾವು ತೆಗೆದುಕೊಂಡಿದ್ದೇವೆ. ಆ್ಯಂಡ್ ಈ ಒಂದು ಮಾಹಿತಿ ಇಲ್ಲಿ ನೋಡ್ತಾ ಇರುವಂಥದ್ದು ತುಟ್ಟಿ ಭತ್ಯೆಯ ಬಗ್ಗೆ ಯಾವ ರೀತಿಯಾಗಿ ಬರೆದಿದ್ದಾರೆ ಅಂತ ಇಲ್ಲಿ ನೋಡ್ತಾ ಇದ್ದೀರಾ. ಸೊ ಅಖಿಲ ಭಾರತ ಸರಾಸರಿ ಗ್ರಾಹಕ ಬೆಲೆ ಸೂಚ್ಯಂಕ three sixty one point seven zero four ಅಂಶದವರೆಗಿನ ತುಟ್ಟಿ ಭತ್ಯೆಯನ್ನು ದಿನಾಂಕ ಒಂದನೇ ಜುಲೈ ಎರಡು ಸಾವಿರದ ಇಪ್ಪತ್ತೆರಡರಂದು ಲಭ್ಯವಿದ್ದ ಸರ್ಕಾರಿ ನೌಕರನ ಪ್ರಸ್ತುತ ಮೂಲ ವೇತನದೊಂದಿಗೆ ವಿಲೀನಗೊಳಿಸಿ ಪರಿಷ್ಕೃತ ವೇತನ ಶ್ರೇಣಿಗಳನ್ನು ರಚಿಸಲಾಗಿರುತ್ತದೆ. ಆದುದರಿಂದ ವೇತನ ಪರಿಷ್ಕರಣೆಯ ಶ್ರೇಣಿಗಳಲ್ಲಿ ಮೊದಲನೇ ಕಂತಿನ ತುಟ್ಟಿ ಭತ್ಯೆ ದಿನಾಂಕ ಒಂದನೇ ಜನವರಿ ಎರಡು ಸಾವಿರದ ಇಪ್ಪತ್ತ್ಮೂರರಂದು ಪ್ರಾಪ್ತವಾಗತಕ್ಕದ್ದು. ಅದೇ ರೀತಿಯಾಗಿ ಸರ್ಕಾರಿ ನೌಕರರಿಗೆ ನೀಡಲಾಗಿರುವ ತುಟ್ಟಿ ಭತ್ಯೆಯನ್ನು ಭಾರತದ ಬೆಲೆ ಸೂಚ್ಯಂಕ ತುಟ್ಟಿ ಭತ್ಯೆಯ ಸೂತ್ರಕ್ಕೆ ಅನುಸಾರವಾಗಿ ಕ್ರಮಬದ್ಧಗೊಳಿಸಲಾಗಿರುತ್ತದೆ. ಅಂದರೆ ಪರಿಷ್ಕೃತ ವೇತನ ಶ್ರೇಣಿಗಳಲ್ಲಿ ಸರ್ಕಾರಿ ನೌಕರರಿಗೆ ತುಟ್ಟಿ ಭತ್ಯೆಯನ್ನು ಕೇಂದ್ರ ಸರ್ಕಾರ ನೀಡುವ ಪ್ರತಿಯೊಂದು ಒಂದು ಪರ್ಸೆಂಟ್ಗೆ one point zero seven two two percent ಗುಣಾಕಾರಾಂಶವನ್ನು ಮಾಡಬೇಕಾಗಿದೆ. ಅಂದರೆ ಮಲ್ಟಿಪ್ಲೈ ಮಾಡಬೇಕಾಗುತ್ತೆ. ಸರ್ಕಾರ ಒಂದು ಪರ್ಸೆಂಟ್ ನೀಡಿದ್ರೆ ರಾಜ್ಯ ಸರ್ಕಾರಿ ನೌಕರರಿಗೆ zero point seven two two ಏನೋ ಲೈಕ್ ಈ ಒಂದು ಪ್ಯಾರಾಗ್ರಾಫಲ್ಲಿ ತಿಳಿಸಲಾಗ್ತಾ ಇರುವಂಥದ್ದು ಗುಣಾಕಾರ ಹಾಕಿ ಲೆಕ್ಕವನ್ನು ಮಾಡಲಾಗುತ್ತದೆ ಅನ್ನೋ ಒಂದು ವಿಷಯವನ್ನು ಇಲ್ಲಿ ಅವರು ತಿಳಿಸ್ತಾ ಇದ್ದಾರೆ, ಇಲ್ಲಿ ನೋಡ್ತಾ ಇರುವಂಥದ್ದು. ಓಕೆ, ಸೊ ಇದಾದ ಮೇಲೆ ನೀವು ನೆಕ್ಸ್ಟ್ ನೋಡ್ತಾ ಇರುವಂಥದ್ದು ಇದು ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಕಾಲಮ್ ಇದು. ಇದು ಒಂದು ಪಟ್ಟಿಯಲ್ಲಿ ಗೊತ್ತಾಗುತ್ತೆ ಸರ್ಕಾರಿ ನೌಕರರಿಗೆ ಪಿಂಚಣಿ ಎಷ್ಟಾಗುತ್ತೆ ಅಂತ. ಸೊ ಇಲ್ಲಿ ನೀವು ನೋಡ್ತಾ ಇರುವಂಥದ್ದು ಫರ್ದರ್ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಂದು ಶೂನ್ಯ ಇದೆ ತುಟ್ಟಿ ಭತ್ಯೆ. ಸೊ ಇಲ್ಲಿ ನೋಡ್ತಾ ಇದ್ದೀರಾ ಶೂನ್ಯ ಇರುವಂಥದ್ದು. ಏನಕ್ಕಂದರೆ ಒಂದು ಹೊಸ ಏನು ವೇತನ ಸಮಿತಿ ಬಂದ ಮೇಲೆ ತುಟ್ಟಿ ಭತ್ಯೆ ಶೂನ್ಯ ಆಗುವಂಥದ್ದು ನಮಗೆಲ್ಲರಿಗೂ ಕೂಡ ಗೊತ್ತಿದೆ. ಸೊ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಂದು ಆರನೇ ವೇತನ ಆಯೋಗ ಮುಗಿದು ಏಳನೇ ವೇತನ ಆಯೋಗ ಜಾರಿಯಾಗಿದೆ ಅಂತ ಅರ್ಥ. ಸೊ ಆದುದರಿಂದ ಸರ್ಕಾರಿ ನೌಕರರಿಗೆ ಬರ್ತಾ ಇರುವಂಥ ಒಂದು ತುಟ್ಟಿ ಭತ್ಯೆ ಏನಿದೆ, ಕಾನೂನಿನ ಪ್ರಕಾರ ಅಥವಾ ನಿಯಮದ ಪ್ರಕಾರ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಂದು ಆರನೇ ವೇತನ ಆಯೋಗದಿಂದ ನಾವು ಏಳನೇ ವೇತನ ಆಯೋಗಕ್ಕೆ ಕಾಲಿಡ್ತೀವಿ. ಆವಾಗ ಏನು ಮೂವತ್ತೊಂದು ಪರ್ಸೆಂಟ್ ತುಟ್ಟಿ ಭತ್ಯೆ ಇದೆ. ಸೊ ಥರ್ಟಿ ಒನ್ ಪರ್ಸೆಂಟ್ ಏನು ತುಟ್ಟಿ ಭತ್ಯೆ ನಡೀತಾ ಇದೆ ಸರ್ಕಾರಿ ನೌಕರದು ಈ ಒಂದು ಸ್ಪೆಸಿಫಿಕ್ ಟೈಮಲ್ಲಿ, ಅದನ್ನು ಸಂಪೂರ್ಣವಾಗಿ ಬೇಸಿಕ್ನೊಂದಿಗೆ ವಿಲೀನ ಮಾಡಲಾಗುತ್ತೆ. ಆ್ಯಂಡ್ ಆವಾಗ ಸರ್ಕಾರಿ ನೌಕರರ ತುಟ್ಟಿ ಭತ್ಯೆ ಶೂನ್ಯ ಆಗುತ್ತದೆ ಅನ್ನೋ ಒಂದು ಮಾತನ್ನು ಇಲ್ಲಿ ಅದಕ್ಕೆ ಹೇಳಿರುವಂಥದ್ದು. ನೌಕರರ ತುಟ್ಟಿ ಭತ್ಯೆ ಬಂದ್ಬಿಟ್ಟು ಶೂನ್ಯ ಆಯಿತು ಅಂತ ಹೇಳ್ತಿದ್ದಾರೆ. ಫೈನ್, ಶೂನ್ಯ ಆದಮೇಲೆ ನೆಕ್ಸ್ಟ್ ಏನಾಗುತ್ತೆ ಅಂತ ಸರ್ಕಾರಿ ನೌಕರದ ಪ್ರಶ್ನೆ. ಇವಾಗ ಪ್ರತಿ ಆರು ತಿಂಗಳಿಗೊಮ್ಮೆ ವೇತನವನ್ನು ಪರಿಷ್ಕರಣೆ ಮಾಡಬೇಕು ಅಂತ ಸರ್ಕಾರದ ನಿಯಮಾವಳಿಯಲ್ಲೇ ಇರುವಂಥದ್ದು. ಅಂದರೆ ಪ್ರತಿಯೊಂದು ವರ್ಷದಲ್ಲಿ ಸರ್ಕಾರಿ ನೌಕರರ ವೇತನವನ್ನು ಎರಡು ಬಾರಿ ಪರಿಷ್ಕರಣೆ ಮಾಡಬೇಕಾಗುತ್ತೆ. ಮೊಟ್ಟ ಮೊದಲನೇದಾಗಿ ಒಂದು ಒಂದು ಎರಡು ಸಾವಿರದ ಯಾವುದೇ ಒಂದು ವಿಷಯ ಇರಲಿ, ಒಂದು ಒಂದು ಎರಡು ಸಾವಿರದ ಇಪ್ಪತ್ತ್ಮೂರು ಅಂತ ಅಂದ್ಕೊಳ್ಳಿ. ಅಂದರೆ ಒಂದನೇ ಜನವರಿಯಂದು ಪರಿಷ್ಕರಣೆಯನ್ನು ಮಾಡಬೇಕಾಗಿರುವಂಥದ್ದು. ಅಲ್ಲಿಂದ ಆರು ತಿಂಗಳಂದರೆ January, February, March, April, May, ಜೂನ್ಗೆ ಆರು ತಿಂಗಳು ಕಂಪ್ಲೀಟ್ ಆಗುತ್ತೆ. ಸೊ ಇದಾದ ಮೇಲೆ ಜುಲೈ ಒಂದನೇ ತಾರೀಕಿನಂದು ಮತ್ತೊಮ್ಮೆ ಸರ್ಕಾರಿ ನೌಕರರ ತುಟ್ಟಿ ಭತ್ಯೆಯನ್ನು ಇನ್ಕ್ರೀಸ್ ಮಾಡಬೇಕಾಗಿರುವಂಥದ್ದು, ಪರಿಷ್ಕರಣೆ ಮಾಡಬೇಕಾಗಿರುವಂಥದ್ದು ನಿಯಮಾವಳಿಯಲ್ಲಿದೆ. ಸೊ ಹಾಗಾಗಿ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಂದು ಒಂದು ಹೊಸ ವೇತನ ಆಯೋಗ ಬಂದಿದೆ ಕಾಲ್ಪನಿಕವಾಗಿ. ನೆಕ್ಸ್ಟ್ ಒಂದು ಒಂದು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಇನ್ನೊಂದು ತುಟ್ಟಿ ಭತ್ಯೆಯನ್ನು ಹೆಚ್ಚಳ ಮಾಡಲಾಗ್ತಾ ಇರುವಂಥದ್ದು ಇಲ್ಲಿ ನೋಡ್ತಾ ಇದ್ದೀರಾ. ಸೊ ಇದಾದ ಮೇಲೆ ನೆಕ್ಸ್ಟ್ ಇನ್ನೂ ಆರು ತಿಂಗಳಂದರೆ ಒಂದು ಏಳು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಇನ್ನೊಂದು ತುಟ್ಟಿ ಭತ್ಯೆ ಹೆಚ್ಚಳವನ್ನು ಮಾಡಲಾಗುತ್ತೆ. ಆ್ಯಂಡ್ ಆವಾಗ ಪರಿಷ್ಕೃತ ಮೂಲ ವೇತನ ಬಂದುಬಿಟ್ಟು ಫೈವ್ ಪಾಯಿಂಟ್ ಫೈವ್ ಪರ್ಸೆಂಟ್ ಆಗುತ್ತೆ ಸರ್ಕಾರಿ ನೌಕರರಿಗೆ. ಸೊ ಇದಾದ ಮೇಲೆ ನೆಕ್ಸ್ಟ್ ಇನ್ನೊಂದು ತುಟ್ಟಿ ಭತ್ಯೆ ಹೆಚ್ಚಳವನ್ನು ಒಂದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂದರೆ ಪರಿಷ್ಕೃತ ಮೂಲ ವೇತನದ ಶೇಕಡ ಎಂಟು ಪಾಯಿಂಟ್ ಐದು. ಸೊ ಇದೇ ಒಂದು ಮೂಲ ವೇತನವನ್ನು ರಾಜ್ಯ ಸರ್ಕಾರಿ ನೌಕರರಿಗೆ ಇವಾಗ ನೀಡಲಾಗುವುದು. ಏನಕ್ಕಂದರೆ ಇದೇ ಇವಾಗ ಸರ್ಕಾರಿ ನೌಕರರಿಗೆ ನಡೀತಾ ಇರುವಂಥ ತುಟ್ಟಿ ಭತ್ಯೆ. ಇನ್ನು ಇನ್ನೊಂದು ತುಟ್ಟಿ ಭತ್ಯೆ ಏನಿದೆ, ಇದೇ ಜುಲೈ ತಿಂಗಳಲ್ಲಿ ಹೆಚ್ಚಳ ಆಗಬೇಕಾಗಿರುವಂಥದ್ದು. ಅದ್ರ ಬಗ್ಗೆ ಇನ್ನೂ ಕೂಡ ಸರ್ಕಾರ ಅಧಿಕೃತವಾಗಿರುವಂಥ ಆದೇಶವನ್ನು ಹೊರಡಿಸಿಲ್ಲ ಅಥವಾ ಇನ್ನೂ ಕೂಡ ಕೇಂದ್ರ ಸರ್ಕಾರ ನೀಡಿಲ್ಲ. ಹಾಗಾಗಿ ನೆಕ್ಸ್ಟ್ ಸೆಪ್ಟೆಂಬರ್ ತಿಂಗಳು ಏನಿದೆ ಆ ಒಂದು ತಿಂಗಳಲ್ಲಿ ಪ್ರೊಬ್ಯಾಬ್ಲಿ karnataka ಸರ್ಕಾರವು ಕೂಡ ನೀಡುತ್ತೆ ಆ್ಯಂಡ್ ಕೇಂದ್ರ ಸರ್ಕಾರವು ಕೂಡ ನೀಡುತ್ತೆ. ಹಾಗಾಗಿ ಇನ್ನೂ ಇದೇನು ಎಂಟು ಪಾಯಿಂಟ್ ಐದು ಪರ್ಸೆಂಟ್ ನಡೀತಾ ಇದೆ ಇವಾಗ, ಇದಕ್ಕೆ ಇನ್ನೂ ಕೂಡ ಮೂರರಿಂದ ಮೂರುವರೆ ಪರ್ಸೆಂಟ್ರಷ್ಟು ಕೂಡ ತುಟ್ಟಿ ಭತ್ಯೆ ಇನ್ನೂ ಹೆಚ್ಚಳ ಆಗುವಂತಹ ಎಲ್ಲ ಚಾನ್ಸಸ್ಗಳಿದೆ. ಸೊ ಹಾಗಾಗಿ ಖಂಡಿತವಾಗೂ ಕೂಡ ನೆಕ್ಸ್ಟ್ ಮಂತ್ ಸರ್ಕಾರಿ ನೌಕರರ ತುಟ್ಟಿ ಭತ್ಯೆ ಮತ್ತೆ ಹೆಚ್ಚಳ ಆಗೋಕ್ಕೆ ಹೊರಟಿದೆ. ಅದರಲ್ಲಿ ಯಾವುದೇ ರೀತಿಯಾದಂಥ ಡೌಟ್ ಇಲ್ಲ ಅನ್ನೋ ಒಂದು ವಿಷಯವನ್ನು ತುಂಬ ಕ್ಲಿಯರಾಗಿ ಇಲ್ಲಿ ತಿಳಿದು ಬರ್ತಾ ಇರುವಂಥದ್ದು. ಏನಕ್ಕಂದರೆ ಅದು ಸರ್ಕಾರಿ ನೌಕರರ ನಿಯಮಾವಳಿಯಲ್ಲಿ ಇರುವಂಥದ್ದು. ಪ್ರತಿಯೊಂದು ಆರು ತಿಂಗಳಿಗೊಮ್ಮೆ ನೌಕರರ ತುಟ್ಟಿ ಭತ್ಯೆಯನ್ನು ಪರಿಷ್ಕರಣೆ ಮಾಡಬೇಕು ಅನ್ನೋದು ಸರ್ಕಾರದ ನಿಯಮಾವಳಿಯಲ್ಲಿರುವಂಥ ಒಂದು ವಿಷಯವಾಗಿದೆ. ಸೊ ಇದು ಈ ಒಂದು ಮಾಹಿತಿಯನ್ನು ನೀವು ನೋಡ್ತಾ ಇರುವಂಥದ್ದು ಯಾವ ರೀತಿಯಾಗಿ ತುಟ್ಟಿ ಭತ್ಯೆ ಹೆಚ್ಚಳದ ಬಗ್ಗೆ ಮಾಹಿತಿ ಬರ್ತಾ ಇದೆ ಅಂತ. ಸೊ ಇದಾದ ಮೇಲೆ ಇವಾಗ ಸೊ ನೆಕ್ಸ್ಟ್ ನೀವು ನೋಡ್ತಾ ಇರುವಂಥದ್ದು ಮುಂದಿನ ಒಂದು ತುಟ್ಟಿ ಭತ್ಯೆ ಮಂಜೂರಾತಿ ಸಂಬಂಧ ರಾಜ್ಯ ಸರ್ಕಾರವು ಹೊರಡಿಸುವ ಆದೇಶಗಳಲ್ಲಿ ಕ್ರಮಬದ್ಧತೆಗೊಳಿಸುವಂಥದ್ದು. ತುಟ್ಟಿ ಭತ್ಯೆಯನ್ನು ಒಂದನೇ ಜನವರಿ ಮತ್ತು ಒಂದನೇ ಜುಲೈರಿಂದ ಅನ್ವಯಿಸುವಂತೆ ವರ್ಷಕ್ಕೆ ಎರಡು ಬಾರಿ ಪಾವತಿಸಬೇಕು. ನೋಡಿ, ಒಂದನೇ ಜುಲೈ ಮತ್ತು ಒಂದನೇ ಜನವರಿ ಎರಡು ಬಾರಿ ಸರ್ಕಾರಿ ನೌಕರರ ಒಂದು ತುಟ್ಟಿ ಭತ್ಯೆಯನ್ನು ಎರಡು ಬಾರಿ ಪಾವತಿಸಬೇಕು ಅಂತ ತುಂಬ ಕ್ಲಿಯರ್ ಆಗಿರುವಂಥ ಒಂದು ಆದೇಶವನ್ನು, ಒಂದು ಸಂದೇಶವನ್ನು ಇಲ್ಲಿ ರಾಜ್ಯ ಸರ್ಕಾರಿ ನೌಕರರಿಗಾಗಿ ಸರ್ಕಾರದ ಕಡೆಯಿಂದ ಹೊರಡಿಸಲಾಗಿದೆ. ಪ್ರತಿಯೊಂದು ಸರ್ಕಾರಿ ನೌಕರರ ತುಟ್ಟಿ ಭತ್ಯೆಯನ್ನು ಎರಡು ಬಾರಿ ಇಲ್ಲಿ ಪರಿಷ್ಕರಣೆ ಮಾಡಬೇಕಾಗಿರುವಂಥದ್ದು ಸರ್ಕಾರಿ ನಿಯಮಾವಳಿಯಲ್ಲಿರುವಂಥ ಸರ್ಕಾರದ ಒಂದು ನಿಯಮವಾಗಿದೆ. ಹಾಗಾಗಿ ತುಟ್ಟಿ ಭತ್ಯೆ ಅನ್ನೋದು ಪ್ರತಿಯೊಬ್ಬರಿಗೂ ಕೂಡ ಎರಡು ಬಾರಿ ಪರಿಷ್ಕರಣೆ ಆಗುತ್ತೆ ಒಂದು ವರ್ಷದಲ್ಲಿ. ಅದ್ರ ಬಗ್ಗೆ ಮಾಹಿತಿಯನ್ನು ಇಲ್ಲಿ ನೀಡ್ತಾ ಇರುವಂಥದ್ದು ನೋಡ್ತಿದ್ದೀರಾ. ಸೊ ಇದಾದ ಮೇಲೆ ನೆಕ್ಸ್ಟ್ ಏನು ಹೇಳ್ತಿದ್ದಾರೆ, ಹಣದುಬ್ಬರ ತಟಸ್ಥೀಕರಣವು ಎಲ್ಲ ಹಂತಗಳಲ್ಲಿ ಶೇಕಡ ನೂರರಷ್ಟು ಏಕರೂಪವಾಗಿರ್ತಕ್ಕದ್ದು. ತುಟ್ಟಿ ಭತ್ಯೆಯನ್ನು ಸಂಭಾವನೆಯ ವಿಶಿಷ್ಟ ಅಂಶವಾಗಿ ತೋರಿಸುವುದನ್ನು ಮುಂದುವರಿಸಲಾಗುವುದು ಮತ್ತು ಅದನ್ನು ಯಾವುದೇ ಉದ್ದೇಶಕ್ಕೆ ವೇತನ ಎಂದು ಪರಿಗಣಿಸಲಾಗುವುದಿಲ್ಲ. ಕಾಲಬದ್ಧ ಮುಂಬಡ್ತಿ ಹಿರಿಯ ವೇತನ ಶ್ರೇಣಿಗೆ ಸ್ವಯಂಚಾಲಿತ ವಿಶೇಷ ಮುಂಬಡ್ತಿ ಆಯ್ಕೆ ದರ್ಜೆ ವೇತನ ಶ್ರೇಣಿ. ಕಾಲಬ ಕಾಲಬದ್ಧ ಮುಂಬಡ್ತಿ ಹಿರಿಯ ವೇತನ ಶ್ರೇಣಿಗೆ ಸ್ವಯಂಚಾಲಿತ ವಿಶೇಷ ಮುಂಬಡ್ತಿ ಆಯ್ಕೆ ದರ್ಜೆ ವೇತನ ಶ್ರೇಣಿ ಮುಂಬಡ್ತಿಗಳ ಚಾಲ್ತಿಯಲ್ಲಿನ ಯೋಜನೆಗಳು ಮುಂದಿನ ಆದೇಶದವರೆಗೆ ಮುಂದುವರಿಯುತ್ತವೆ ಅನ್ನೋ ಒಂದು ಮಾತನ್ನು ಕೂಡ ತುಂಬ ಕ್ಲಿಯರ್ ಆಗಿ ತಿಳಿಸಿದ್ದಾರೆ. ಸೊ ಹಾಗಾಗಿ ಏನು ರಾಜ್ಯ ಸರ್ಕಾರಿ ನೌಕರರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದರು, ಅಧಿಕೃತವಾಗಿರುವಂಥ ಆದೇಶ ಸರ್ಕಾರ ಹೊರಡಿಸಿಲ್ಲ ತುಟ್ಟಿ ಭತ್ಯೆಗೆ ಸಂಬಂಧಿಸಿದಂತೆ ಅಂತ. ಅದಕ್ಕೆ ಉತ್ತರವನ್ನು ನೀಡಿರುವಂಥ ಸರ್ಕಾರ ತುಟ್ಟಿ ಭತ್ಯೆಗೆ ಸಂಬಂಧಿಸಿದಂತೆ ಅಧಿಕೃತವಾಗಿರುವಂತಹ ಆದೇಶವನ್ನು ಇದೀಗ ಹೊರಡಿಸಿದ್ದು, ಸರ್ಕಾರಿ ನೌಕರರ ಒಂದು ತುಟ್ಟಿ ಭತ್ಯೆಯನ್ನು ಭರ್ಜರಿಯಾಗಿ ಹೆಚ್ಚಳ ಮಾಡುವ ಮುಖಾಂತರ ರಾಜ್ಯದ ಸಮಸ್ತ ಸರ್ಕಾರಿ ನೌಕರರಿಗೆ ಸಿಹಿ ಸುದ್ದಿ ನೀಡುವಂಥ ಒಂದು ಕೆಲಸವನ್ನು ಸರ್ಕಾರ ಮಾಡಿದೆ ಅಂತಲೇ ಹೇಳ್ಬೋದು. ಸೊ ದಯವಿಟ್ಟು ನಿಮಗೇನು ಅನಿಸುತ್ತೆ ಇದ್ರ ಬಗ್ಗೆ ಕಮೆಂಟಲ್ಲಿ ತಿಳಿಸಿ, ಮತ್ತು ತುಟ್ಟಿ ಭತ್ಯೆ ಹೆಚ್ಚಳವಾಗಿರುವುದನ್ನು ಎಲ್ಲರಿಗೂ ಕೂಡ ಶೇರ್ ಮಾಡೋ ಮುಖಾಂತರ ಈ ಒಂದು ಗುಡ್ ನ್ಯೂಸನ್ನು ತಿಳಿಸಿ. ಸೊ ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಮನೆ ಬಾಡಿಗೆ ಭತ್ಯೆ, ನಗರ ಪರಿಹಾರ ಭತ್ಯೆ, ಮೆಡಿಕಲ್ ಅಲವೆನ್ಸಸ್ಸು, ಅದೇ ರೀತಿಯಾಗಿ ಪಿಂಚಣಿ ಸೌಲಭ್ಯಗಳ ಬಗ್ಗೆ ಆಲ್ರೆಡಿ ನಾವು ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿದ್ದೇವೆ. ಅವುಗಳ ಒಂದು ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅಥವಾ ಸ್ಕ್ರೀನ್ ಎಂಡಲ್ಲಿ ಹಾಕಿರ್ತೀವಿ, ಅಲ್ಲಿ ಕೂಡ ನೋಡ್ಬೋದು. ಮನೆ ಬಾಡಿಗೆ ಭತ್ಯೆ, ನಗರ ಪರಿಹಾರ ಭತ್ಯೆ ಇವುಗಳನ್ನು ಯಾವ ರೀತಿಯಾಗಿ ಪರಿಷ್ಕರಣೆ ಮಾಡಲಾಗಿದೆ, ನಿಮ್ಮ ಒಂದು ಬೇಸಿಗೆ ತಕ್ಕಂತೆ ನೀವು ಇರ್ತಾ ಇರುವಂಥ ಒಂದು ಪ್ರದೇಶವನ್ನು ಕಂಪೇರ್ ಮಾಡಿ ಅದರಲ್ಲಿ ಯಾವ ರೀತಿಯಾದಂಥ ಮನೆ ಬಾಡಿಗೆ ಭತ್ಯೆಗಳೆಲ್ಲವೂ ಕೂಡ ನಿಮಗೆ ಸಿಗಲಿದೆ ಅನ್ನೋದು ಸಂಪೂರ್ಣ ಮಾಹಿತಿ ಅದರಲ್ಲಿ ನಿಮಗೆ ಸಿಗುತ್ತದೆ. ಸೊ ದಯವಿಟ್ಟು ಆ ಒಂದು ವೀಡಿಯೋಸ್ಗಳನ್ನು ಕೂಡ ವಾಚ್ ಮಾಡಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ.